ಸರ್ ಮುನಿರತ್ನ ಅವರ
ಅದನ್ನ ನೋಡ್ತೀವಿ ರೀ. ಏಯ್, ರಾಜ್ಯಪಾಲರು ಅರ್ಕಾವತಿ ಬಡಾವಣೆ ಬಗ್ಗೆ ಪತ್ರ ಬರೆದಿದ್ರೆ ಅದನ್ನು ಸರ್ಕಾರ it will look into it.
ಮಾಹಿತಿ ಸೋರಿಕೆ ಆಗ್ತಾ ಇದೆ, ರಾಜ್ಯಪಾಲರು ಬರೆದಿರೋ ಪತ್ರ ಅಂತ ರಾಜ್ಯಪಾಲರು ಪತ್ರ ಬರೆದಿದ್ದಾರೆ.
ನಂಗೆ ಗೊತ್ತಿಲ್ಲಪ್ಪ, ಮಾಧ್ಯಮ ರಾಜ್ಯಪಾಲರ ಕಚೇರಿಯಿಂದಲೇ ಸೋರಿಕೆ ಆಗ್ತಾ ಇರ್ಬೋದು. ಹಾಂ, ಅವ್ರು ಸರಿಯಪ್ಪ, ಅವ್ರಲ್ಲೇ ತನಿಖೆ ಆಗಲಿ, ಅವರು ಅವ್ರ ಕಚೇರಿನಲ್ಲಿ ತನಿಖೆ ಸೋರ್ತಕ್ಕೆ ಸೋರಿಕೆ ಆಗ್ತಾ ಇರ್ಬೋದು.
ಸಿ ಎಸ್ ಪತ್ರ ಬರೆದಿದ್ದಾರೆ.
ರಾಜ್ಯಪಾಲರ ಪತ್ರ ತಮ್ಮ ಗಮನಕ್ಕೆ ಬಂದಿದೆ?
ಆ
ರಾಜ್ಯಪಾಲರ ಪತ್ರ ತಮ್ಮ ಗಮನಕ್ಕೆ ಬಂದಿದೆ?
ಪತ್ರಿಕೆಯಲ್ಲಿ ಓದಿದ್ದೀನಿ ನಾನು.
ಅರ್ಕಾವತಿಗೆ ಸಂಬಂಧಪಟ್ಟ
ರೀಡು ಸುಪ್ರೀಂ ಕೋರ್ಟ್ನವ್ರು ಹೇಳಿದ್ರಿ ಇದು. ರೀಡು ಅನ್ನೋ ಪದನ ಸುಪ್ರೀಂ ಕೋರ್ಟ್ನವ್ರು ಹೇಳಿದ್ದು, ನಾವು ಹೇಳಿರೋದಲ್ಲ ಇದು. ಸುಪ್ರೀಂ ಕೋರ್ಟ್ನವರು ರೀಡು ಮಾಡಿ ಅಂತ ಬಿ ಡಿ ಎನವ್ರಿಗೆ ಹೇಳಿದ್ರು.
ಸರ್, ಕಲ್ಯಾಣ ಕರ್ನಾಟಕದಲ್ಲಿ ಕ್ಯಾಬಿನೆಟ್ ಮಾಡಿದ್ರಿ. ಕೊಪ್ಪಳ ಜಿಲ್ಲೆಗೆ ನಗರ ಉತ್ಥಾನದ ನಗರಸಭೆಯಲ್ಲಿ ಎರಡು ವರ್ಷ ಆಯಿತು, ಎಂಟೂವರೆ ಕೋಟಿ ಕಾಂಟ್ರಾಕ್ಟರ್ ಎರಡೆರಡು ವರ್ಷ ಆಯಿತು. ಅವರು ಪೈಸನ್ ತೋಣ ಲೆಕ್ಕ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ, ಅವ್ರಿಗೆ ಪೇಮೆಂಟ್ ಆಗ್ತಾ ಇಲ್ಲ.
ಲೆಕ್ಕ ಬರ್ತದೆ ಅಂತ ಹೇಳ್ತಾರೆ. ನಾವು ಯಾವ್ಯಾವ್ದು ಪೆಂಡಿಂಗ್ ವರ್ಕ್ಸ್ ಇದ್ದಾವೆ, ಮೋಸ್ಟ್ಲಿ ಸುಮಾರು ಐವತ್ತಾರು ಸಬ್ಜೆಕ್ಟ್ಗಳು ಚರ್ಚೆ ಮಾಡೋದು ನಾವು ಇದರಲ್ಲಿ. ಗುಲ್ ಕಲಬುರಗಿನಲ್ಲಿ ಐವತ್ತಾರು, ಅದರಲ್ಲಿ ನಲವತ್ತಾರು ಸಬ್ಜೆಕ್ಟ್ಗಳು ಇದಕ್ಕೆ ಸೀಮಿತವಾಗಿದ್ದವು, ಹೈದರಾಬಾದ್ ಕರ್ನಾಟಕಕ್ಕೆ ಸೀಮಿತ. ಅದರಲ್ಲಿ ಕೆಲವು ಡಿಸಿಷನ್ಗಳೆಲ್ಲ ತಗೊಂಡಿದ್ದೀವಿ, ಅವೆಲ್ಲ ಇಂಪ್ಲಿಮೆಂಟ್ ಮಾಡ್ತೀವಿ, ಇದನ್ನು ಕೂಡ ಮಾಡ್ತೀವಿ.
ಸರ್, ಹಾಲಿನ ದರ ವಿಚಾರ ಸಂಬಂಧಪಟ್ಟಂತೆ ಸರ್, ಒಂದ್ ಕಡೆ ಹಾಲಿನ ದರ ಹೆಚ್ಚಳ ಮಾಡ್ತೀನಿ ಅಂತೀರಿ, ಒಂದ್ ಕಡೆ ಹಾಲಿನ ದರ ಕಡಿತ ಮಾಡ್ತಾ ಇದ್ದಾರೆ ಸರ್.
ಏನು ಹಾಲಿನ ದರ?
ಈ ಕೋಲಾರದಲ್ಲಿ ನೀವು ಹಾಲಿನ ದರವನ್ನ ಹೆಚ್ಚಳ ಮಾಡಿ ರೈತರಿಗೆ ಕೊಡ್ತೀನಿ ಅಂತ ಹೇಳಿದ್ರಿ.
ನೋಡಪ್ಪ, ಅಲ್ಲಿ ನಾನು ಹೋದಾಗ ಮಾಗಡಿನಲ್ಲಿ, ಕೋಲಾರದಲ್ಲ, ಮಾಗಡಿ ಮಾಗಡಿನಲ್ಲಿ ಭಾಳ ಜನ ಮಿನಿಸ್ಟ್ರಿಗಳು, ಎಮ್ ಎಲ್ ಎಗಳು, ರೈತರು ಮತ್ತು ಮಿಲ್ಕ್ ಯೂನಿಯನ್ನವರು, ಬೆಂಗಳೂರು ಮಿಲ್ಕ್ ಯೂನಿಯನ್ನವರು ಒತ್ತಾಯ ಮಾಡಿದ್ರು, ನಮಗೆ ಬೇರೆ ರಾಜ್ಯಗಳಿಗಿಂತ ಭಾಳ ಕಡಿಮೆ ಇದೆ ಕರ್ನಾಟಕದಲ್ಲಿ ಮಾರಾಟದ ಬೆಲೆ ಮತ್ತು ಕೊಂಡ್ಕೊಳ್ತಕ್ಕಂಥ ಬೆಲೆ, ನಮಗೆ ಹೆಚ್ಚು ಕೊಡಬೇಕು, ರೈತರಿಗೆ ಭಾಳ ಕಷ್ಟ ಆಗಿದೆ. ರೈತರಿಗೆ ಇವತ್ತು ಜಾನುವಾರುಗಳು ಉಪಯೋಗಿಸ್ತಕ್ಕಂಥ ಆಹಾರ ಪದಾರ್ಥಗಳು, ಹಸುಗಳಿರ್ಬೋದು, ಎಮ್ಮೆಗಳಿರ್ಬೋದು, ಉಪಯೋಗಿಸ್ತಕ್ಕಂಥ ಹಿಂಡಿ, ಬೂಸ ಇವೆಲ್ಲ ಜಾಸ್ತಿ ಆಗಿದೆ, ಫೀಡೆಲ್ಲ ಜಾಸ್ತಿ ಆಗಿದೆ, ಅದಕ್ಕೋಸ್ಕರ ಜಾಸ್ತಿ ಮಾಡಿ ಅಂತ ಕೇಳಿದ್ರು. ನಾವು ಒಂದು ವೇಳೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ. ಒಂದು ವೇಳೆ ಜಾಸ್ತಿ ಮಾಡಿದ್ರೆ ಅದನ್ನು ಸಂಪೂರ್ಣವಾಗಿ ರೈತರು ಕೊಡಬೇಕು ಅಂತ ಹೇಳಿ.
ನಮ್ಮ ನಮ್ಮ ಭಾಗದಲ್ಲಿ
ಒಬ್ಬರು ಮಾತಾಡಿದ್ರೆ ಹೇಳ್ತೀನಪ್ಪ, ಪದೇ ಪದೇ ಅವ್ರು ಮಾತಾಡ್ತಾವ್ರೆ.
ನಮ್ಮ ಭಾಗದಲ್ಲಿ ಹಾಲಿನ ದರವನ್ನ ರೈತರಿಗೆ ಕೊಡಬೇಕಾಗಿದ್ದ ಒಂದೂವರೆ ರೂಪಾಯಿನ ಕಡಿತ ಮಾಡಿದ್ರು. ಅವ್ರು ನಿರ್ಧಾರ ತೆಗೆದುಕೊಂಡು ಏನು ಮಂಡಳಿ ಒಕ್ಕೂಟದವರು ನಿರ್ಧಾರ ಮಾಡಿ ರೈತರಿಗೆ ಕೊಡಬೇಕಾಗಿದ್ದ ಉತ್ಪನ್ನ.
ನಾನು ಹಿಂದಿನ ಕೇಳಿದ್ದೀನೋ ಮುಂದೆ ಕೇಳಿದ್ದೀನೋ? ಅಲ್ಲ, ನಾನು ಈಗ ನಾನು ಹೇಳಿರೋದು ಎಲ್ಲಿಗ್ರಿ?
ಏ ಏ ಸುಮ್ಮನೆ ಏನೋ ಪ್ರಶ್ನೆ ಕೇಳಬೇಡಿ ನೀವು. ನಾನು ಹೇಳಿರೋದು ಮುಂದಕ್ಕೆ ಮಾಡಿದ್ರೆ, ಬೆಲೆ ಜಾಸ್ತಿ ಮಾಡಿದ್ರೆ, ಹಾಲಿನ ದರ ಹೆಚ್ಚು ಮಾಡಿದ್ರೆ ಮಾಡಿದ್ರೆ ಅದನ್ನು ರೈತರಿಗೆ ಸಂಪೂರ್ಣವಾಗಿ ವರ್ಗಾಯಿಸಬೇಕು ಅಂತ ಹೇಳಿದ್ದೀನಿ.
ರೈತರಿಗೆ ಕೊಡೋದು
ಸರ್, ಈಗ ಮುನಿರತ್ನ ಮುನಿರತ್ನದ್ S I T sir, ಮುನಿರತ್ನದ್ದು ಎಸ್ I T ಮಾಡಿದಿರಲ್ಲ ಸರ್,
ಮೀಟಿಂಗ್ ಆಗಿದೆ ಸರ್. ಇಲ್ಲ sir, ಈಗ
ಆ
ಮುನಿರತ್ನ ವಿರುದ್ಧ ಎಸ್ I T ಮಾಡಿದ್ರಲ್ಲ, ನನ್ಗೆ ಸರ್ಕಾರ ಟಾರ್ಚರ್ ಕೊಡಕ್ ಮಾಡ್ತಾ ಇದೆ, ನಾನು ರಿಸೈನ್ ಮಾಡ್ತೀನಿ ಅಂತ ಹೇಳಿದಾರೆ ಸರ್. ಜೊತೆಗೆ ಅದು ಎಸ್ I ಟಿಗೆ ಡಿ ಕೆ ಶಿವಕುಮಾರ್ ಅವ್ರನ್ನೇ ಚೀಫ್ ಮಾಡ್ಬಿಡ್ರಿ ಅಂತ ವ್ಯಂಗ್ಯ ಮಾಡಿದ್ದಾರೆ
ಈಗ ನಮಗೆ ನಾವು ದ್ವೇಷದ ರಾಜಕಾರಣ ಮಾಡಲ್ಲ ಯಾರ ಮೇಲೂ.
ಬಿಜೆಪಿ ಮೇಲೆ ಕೇಸ್ ಆಗುತ್ತೆ ಸರ್ ಜಾಸ್ತಿ.
ಈಗ ಅಫೆನ್ಸ್ ಮಾಡುವಂತ ನಾವು ಹೇಳಿದ್ದೀವ ಯಾರಿಗಾರು?
ಮಾತಾಡೋಕ್ಕೆ
ಹಾಂ, ಸಿ ಎಲ್ಲ ಶಾಸಕರುಗಳು ನನ್ನನ್ನು ಭೇಟಿ ಮಾಡಿ ಎಸ್ ಐ ಟಿ ಮಾಡಿ ಅಂತ ಹೇಳಿದರು. ಯಾಕಂತಂದರೆ ಒಂದು ಒಂದು ಅಫೆನ್ಸ್, ಒಂದು ಎಫ್ ಐ ಆರ್ ಅಲ್ಲ ಅವ್ರ ಮೇಲೆ ಆಗಿರೋದು, ಮುನಿರತ್ನ ಅವ್ರ ಮೇಲೆ. ಒಂದು ಎಕ್ಸ್ಟಾರ್ಷನ್ಗಾಗಿದೆ, ಎರಡನೇದು ಪಿ ಸಿ ಆರ್ ಆ್ಯಕ್ಟ್ನಲ್ಲಾಗಿದೆ, ಮೂರನೇದು ರೇಪ್ ಕೇಸ್ಗಾಗಿದೆ. ಏನು ಮಾಡ್ಬೇಕು ಹೇಳಿ ನೋಡೋಣ, ನೀವೇ ಹೇಳ್ರಿ.
ಬಿಟ್ಟರೆ ಸುಮ್ಮಿರ್ತಾರೆ ಅವರು.
ಸರ್.
ಪ್ರಭಾವಿಗಳ ಕೈವಾಡ ಇದೆ ಅಂತ
ಅಲ್ಲ, ಅದನ್ನೇ ಪುನಃ ನೀನು ಹೇಳಪ್ಪ, ಟಾರ್ಗೆಟ್ ಮಾಡ್ತಾ ಇದ್ದೀವ ಈಗ.
ವಿಜಯೇಂದ್ರ ಅವ್ರು ಏನ
ಅಫೆನ್ಸ್ ಮಾಡುವಂತ ಹೇಳಿ ಎಫ್ ಐ ಆರ್ ಆಗಬೇಕಾದ್ರೆ ಏನು ಮಾಡಬೇಕು?
ಇಲ್ಲ ಸರ್, ಅಂದ್ರೆ ನನ್ನ ಜೊತೆಗಿದ್ದವ್ರ ಜೊತೆ ಸರ್ ಸರ್ ಅವ್ರು ಏನ್ ಹೇಳ್ತಿದ್ದಾರೆ, ನನ್ನ ಜೊತೆಗಿದ್ದವ್ರಿಗೆ ಅವ್ರು ಟಾರ್ಚರ್ ಮಾಡಿ ಕಂಪ್ಲೇಂಟ್ ತಗೊಳ್ತಾ ಇದೆ
ತಪ್ಪಿ ತಪ್ಪಿಸ್ತರಲ್ವ, ತಪ್ಪು ತಪ್ಪು ಮಾಡಿದ್ರಲ್ವ ಎಫ್ ಐ ಆರ್ ಆಗೋದು?
ಲೋಕಸಭಾ ಚುನಾವಣೆಯಿಂದ ಹೋಗ್ತಾ
ಸರ್ಕಾರ. ನನ್ನ
ಯಾರು?
ಇದೆ ಅಂತ ಹೇಳ್ತಾರೆ.
ನನ್ನ ಆಪ್ತ ನನ್ನ ಆಪ್ತ ಬಳಗ ಏನಿತ್ತಲ್ಲ ಅವ್ರಿಗೆ ಟಾರ್ಚರ್ ಮಾಡಿ ಕಂಪ್ಲೇಂಟ್ ತಗೊಂಡಿದ್ದಾರೆ.
ನಾವು ಯಾ ಸುಳ್ಳು ಯಾರಿಗೂ ಕೂಡ ನಾವು ಆ ಥರ ಮಾಡಲ್ಲ, ದ್ವೇಷದ ರಾಜಕಾರಣ ಮಾಡಲ್ಲ.
ಇದು ರಾಜಕೀಯ.